Welcome to my smoothie series. ಸಾಧಾರಣ ಸ್ಮೂದಿಗೆ ಗುಡ್ ಬೈ ಹೇಳಿ ಕಿಟ್ಕ್ಯಾಟ್ ಟಚ್ ಜೊತೆ ಹೊಸ ಮಜಾ ಪಡೆಯಿರಿ. ಇದಕ್ಕೆ ಬೇಕು ಕಿಟ್ಕ್ಯಾಟ್ ಚಾಕ್ಲೇಟ್ ಮತ್ತು ಐಸ್ ಕ್ರೀಮ್. ನಿಮ್ಮ ಇಷ್ಟದ ಐಸ್ ಕ್ರೀಮ್ ಹಾಕಿ, ಮತ್ತು ಅದರಲ್ಲಿ ನಾನು ಶುಗರ್ ಹಾಕಿಲ್ಲ, ನೀವು ಬೇಕಾದರೆ ಹಾಕ್ಕೊಳ್ಳಿ. ಮತ್ತು ಒಂದು ಗ್ಲಾಸ್ ಮಿಲ್ಕು ಆ್ಯಡ್ ಮಾಡಿ, ಹರ್ಷೀಸ್ ಸಿರಪನ್ನು ಆ್ಯಡ್ ಮಾಡಿದರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಐಸ್ ಕ್ಯೂಬ್ಸನ್ನು ಆ್ಯಡ್ ಮಾಡಿ ಈ ಥರ ಮಿಕ್ಸ್ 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 ಮಾಡಿದರೆ ಟೇಸ್ಟಿ ಟೇಸ್ಟಿ ಸ್ಮೂದಿ ರೆಡಿಯಾಗುತ್ತೆ. ಒಂದು ಸಿಪ್ ತಗೊಂಡ್ರೆ ಮನಸ್ಸು ತಂಪಾಗ್ತದೆ. ಕಿಟ್ಕ್ಯಾಟ್ ಸ್ಮೂದಿ ರುಚಿಗೆ ರುಚಿ ಮತ್ತು ಖುಷಿಗೆ ಖುಷಿ ಸಿಗುತ್ತೆ. ಮಕ್ಕಳು ತುಂಬಾ ಇಷ್ಟಪಡ್ತಾರೆ. ಮತ್ತು ಇದರಲ್ಲಿ ಗ್ಲಾಸಲ್ಲಿ ಡೆಕೋರೇಟ್ ಮಾಡಿ ಅದರಲ್ಲಿ ಐಸ್ ಕ್ಯೂಬ್ ಹಾಕಿ ಹೀಗೆ ಮಾಡಿಕೊಟ್ರೆ ಮತ್ತೆ ಮತ್ತೆ ಕುಡಿಬೇಕು ಅನಿಸುತ್ತದೆ. ಆಮೇಲೆ ಲಾಸ್ಟಿಗೆ ಈ ಥರ ಕಿಟ್ಕ್ಯಾಟ್ ಚಾಕ್ಲೇಟ್ ಮೇಲೆ ಹಾಕಿ ಡೆಕೋರೇಟ್ ಮಾಡಿ ಎಂಜಾಯ್ ಮಾಡಿ, ಟ್ರೈ ಮಾಡಿ ನೋಡಿ.